ನಮ್ಮ ಯೂಟ್ಯೂಬ್ಗೆ ಹೊಸ ಅತಿಥಿ ಬಂದಿದ್ದಾರೆ. ಏನು ಹೇಳಿದು, ಪ್ಯಾಡ್ ತೊಗೊಂಡಿದ್ದೀನಿ. ಇದು ಯಾವುದೋ ಒಂದು flipkart ಲ್ಲಿ ಸಾಸಾನ ಯಾವುದೋ ಒಂದು ಆಫರ್ ನಡೀತಾ ಇದೆ. ಹಂಗಾಗಿ ಇದನ್ನು ಬುಕ್ ಮಾಡಿದೆ. ಜಸ್ಟ್ 14 ಮಿನಿಟ್ಸಲ್ಲಿ ಬಂದಿದೆ, ಡಿಲಿವರ್ ಆಗಿದೆ. ಮಾಡಿ ಒಂದು 14 ನಿಮಿಷದಲ್ಲಿ ಡಿಲಿವರಿ ಆಗಿದೆ. ಅದ್ರ ಜೊತೆಗೆ ಒಳ್ಳೆ ಡಿಸ್ಕೌಂಟ್ ಕೂಡ ಸಿಕ್ಕಿದೆ ನನಗೆ. SBI ಕಾರ್ಡಲ್ಲಿ EMI convert ಮಾಡ್ಕೊಂಡಿದ್ದಕ್ಕೆ ಎಷ್ಟು, ಒಂದು 14,600 ರೂಪಾಯಿನೇನೋ ಬಿತ್ತು. ತಿಂಗಳ ಒಂದು 1,300 ರೂಪಾಯಿನೇನೋ ಕಟ್ಕೊಂಡು ಹೋಗ್ತಾರೆ 12 ಮಂತ್ಗೆ. ಸಖತ್ ಒಳ್ಳೆ ಆಫರ್ ಸಿಕ್ಕಿದೆ. ಯೂಟ್ಯೂಬ್ಗೆ ಬರೀ ಮೊಬೈಲಲ್ಲೇ ಮಾಡ್ತಾಯಿದ್ದೆ ಇಷ್ಟು ದಿನ ಎಡಿಟಿಂಗು, ಈಗ ಪ್ಯಾಡಲ್ಲಿ ಮಾಡೋಣ ಅಂತ ಅಪ್ಗ್ರೇಡ್ ಆಗ್ತಾ ಇದ್ದೀವಿ. ನೋಡೋಣ ಇದ್ರದ್ದು ಹೆಂಗಿರುತ್ತೆ ಅಂತ.
ಬನ್ನಿ ಸ್ನೇಹಿತರೆ, ನಿನ್ನೆ ಇದು ಡೆಲಿವರಿ ತಗೊಂಡ್ವಿ. ಇದು ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ.
ಆಲ್ರೆಡಿ ಅನ್ಬಾಕ್ಸ್ ಆಗ್ತಾ ಇದೆ. ಇಲ್ಲ ಒಂದ್ಸಲ, ಆಮೇಲೆ ಒಂದ್ಸಲ ನಾನು ಮಾಡಿ ತೋರಿಸ್ತೀನಿ. ಯೂಟ್ಯೂಬಲ್ಲಿ Ravi somenahalli ಅಂತ ಐತೆ. ನೋಡಿ ಸ್ನೇಹಿತರೆ, ಯೂಟ್ಯೂಬ್ಗೋಸ್ಕರನೇ ಟ್ಯಾಬ್ ತೊಗೊತಾ ಇದ್ದೀನಿ. ಓಕೆ, ಆಮೇಲೆ ನಾನು ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ, ಓಕೆನಾ?
ಇಲ್ಲಿ ನೋಡಿ ಸ್ನೇಹಿತರೆ, ಇದೇನೆ oneplus tab. ಓಕೆನಾ? ಇದು ಜಸ್ಟ್ flipkart ಯಾವುದೋ ಒಂದು ಆಫರ್ ಬಂತು. ಆಫರ್ ಅಂತಂದ್ರೆ ಯಾವುದೋ ಸಾಸ ಯಾವುದೋ ಬಂತದು. ಜಸ್ಟ್ ಏನ್ ಗೊತ್ತಾ ಸ್ನೇಹಿತರೆ, ಇಲ್ಲಿ ನೋಡಿ, ಜಸ್ಟ್ 14 ಮಿನಿಟ್ಸ್ ಅಲ್ಲಿ ಡೆಲಿವರಿ ಮಾಡಿದ್ದಾರೆ. ನಾನು ಬುಕ್ ಮಾಡಿ ಒಂದು 14 ಮಿನಿಟ್ಸ್ ಅಲ್ಲಿ ಇದು ಡೆಲಿವರಿ ಆಯ್ತು. ಸಖತ್ ಎಕ್ಸ್ಪೀರಿಯನ್ಸು. ಇದು ಯಾಕೆ ರೀಸನ್ ಇದು ಟ್ಯಾಬ್ ತಗೊಂಡಿದ್ದು ಅಂತಂದ್ರೆ, ನಾನು ಮೊಬೈಲಲ್ಲೇ ಎಷ್ಟು ದಿನ ಇದನ್ನ ಎಡಿಟ್ ಮಾಡ್ತಾ ಇದ್ದೆ. ಹಂಗಾಗಿ ಕೆಲವೊಂದು ಮಿಸ್ಟೇಕುಗಳಾಗೋದು, ಆ ಸ್ಪೆಲ್ಲಿಂಗ್ ಟೈಪ್ ಮಾಡ್ಬೇಕಾರಾಗ್ಲಿ, ಕೆಲವೊಂದು ನೋಡ್ಕೋಬೇಕಾದ್ರೆ ಗೊತ್ತಾಗ್ತಾ ಇರ್ಲಿಲ್ಲ. ವಿಡಿಯೋ ಮಾಡೋ ಇದ್ರಲ್ಲಿ ಬರ್ದಲ್ಲಿ ಗೊತ್ತಾಗ್ತಾನೆ ಇರ್ಲಿಲ್ಲ, ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಾಗೋದು. ಹಂಗಾಗಿ ಮತ್ತೆ ಕಣ್ಣುನು ಕೂಡ ತುಂಬಾ ಸ್ಟ್ರೈನ್ ಆಗೋದು. ಹಂಗಾಗಿ ನಾನು ಸ್ವಲ್ಪ ಸ್ಕ್ರೀನ್ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡಿದ್ದೀನಿ, ಟ್ಯಾಬ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಟ್ಯಾಬ್ ಹಿಂಗಿದೆ. ಇದು oneplus ಇದು ಟ್ಯಾಬು. ಇದು ಬಂದ್ಬಿಟ್ಟು 8 GB RAM, 128 GB inbuilt memory ಬರುತ್ತೆ, LCD display. ಮತ್ತೆ ಸ್ಕ್ರೀನ್ ಬಂದ್ಬಿಟ್ಟು ನಿಮ್ಗೆ ಸ್ಕ್ರೀನು ಒಂದ್ ನಿಮಿಷ ನಾನು ನಿಮ್ಗೆ ತೋರಿಸ್ತೀನಿ. 11.35 mm ಏನೋ ಸಮಥಿಂಗ್ ಐತೆ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ಇದೇನೆ ಟ್ಯಾಬ್, ದೊಡ್ಡದಿದೆ ಸ್ಕ್ರೀನು. ನೋಡಿ, ವಿತ್ ಕ್ಯಾಮ್ರಾ ಇದೆ. ಇದು ವೈಫೈಯಲ್ಲಿ ವರ್ಕ್ ಆಗುತ್ತೆ ಸಾಕು. ನಾನೇನು ಇದಕ್ಕೇನು ಸಿಮ್ ಹಾಕಕ್ಕಲ್ಲ. ಅದ್ರ ಜೊತೆಗೆ ಒಂದು ಮ್ಯಾನ್ಯಲ್ ಇದೆ. ಮ್ಯಾನ್ಯಲ್ ಏನು ನಮ್ಗೆ ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದು 33 ವ್ಯಾಟ್ದು ಇದನ್ನ ಚಾರ್ಜರ್ ಇದೆ. ಅದ್ರ ಜೊತೆಗೆ ಕೇಬಲ್ ಇದೆ. ಓಕೆ, ಯೂಸ್ ಆಯ್ತು ಎರಡೂನು. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ತರ ಇದೆ. ಅದನ್ನ ಬಿಟ್ರೆ ಇನ್ನೇನು ಇಲ್ಲ ಈ ಬಾಕ್ಸ್ ಒಳಗಡೆ. ಇಲ್ಲಿ ನೋಡಿ, ಟ್ಯಾಬ್ ಅಂತೂ ಸಕ್ಕತ್ತಾಗಿದೆ. ಆಲ್ರೆಡಿ ನೋಡಿದ್ದೀನಿ, ಇನ್ನೊಂದ್ಸಲ ನಾನು ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ. ನೋಡಿ ಸ್ನೇಹಿತರೆ, ಟ್ಯಾಬ್ ನೋಡಿ ಈ ತರ ಇದೆ. ಇಲ್ಲಿ oneplus logo ಇದೆ. ಆಮೇಲೆ ಇದು ಆನ್ ಮಾಡೋಣ ಬನ್ನಿ. ನೋಡಿ, oneplus on ಆಗ್ತಾ ಇದೆ. ಸ್ವಲ್ಪ ಟೈಮ್ ತಗೊಳತ್ತೆ ಇದು. ಆಲ್ರೆಡಿ ಸೆಟ್ ಮಾಡಿ ಇಟ್ಬಿಟ್ಟಿದ್ದೀನಿ, ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನೋಡಿ, Ravi Somenahalli videos channel logo ಬಂತು. ನಿಮಿಷ. ನೋಡಿ, ಈ ತರ ಇದೆ. ಸಿಸ್ಟಮ್ ತಗೊಳೋ ಬದಲು ಇದೇ ತಗೊಂಡ್ರೆ, ಯಾಕಂದ್ರೆ ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದಲ್ಲ, ಹಂಗಾಗಿನೇ ಇತ್ತು ಅಂದೆ. ಈ ತರ ಇದೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ಈ ತರ ಇದೆ. ನಾನು ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ, ಕ್ಯಾಮ್ರಾ ಒಂದೇ ಇರೋದ್ರಿಂದ ಎರಡು ಆಂಗಲ್ ಅಲ್ಲಿ ತೋರ್ಸಕ್ಕಾಗಲ್ಲ. ಈ ತರ ಇದೆ. ಓಕೆನಾ? ಅದ್ ನೋಡೋಣ ನೆಕ್ಸ್ಟ್ ಮುಂದೆ ಚೆನ್ನಾಗಿ ಇದನ್ ಮಾಡ್ತೀನಿ. ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. Okay, bye bye.